Hello guys, welcome back to Chaya Foods. ಇವತ್ತು ನಾವು ಮಾಡ್ತಾಯಿದ್ದೀವಿ ರವೆ ಇಡ್ಲಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಒಲೆನ ಹಚ್ಚಿಸಿ ಒಂದು ಬಾಣಲಿನ ಇಡಿ. ಈ ಬಾಣಲಿಗೆ ನಾವೀಗ ಮೂರರಿಂದ ನಾಲ್ಕು ಸ್ಪೂನ್ ಎಣ್ಣೆನ ಹಾಕ್ತಾಯಿದ್ದೀವಿ. ಮೂರರಿಂದ ನಾಲ್ಕು ಸ್ಪೂನ್ ಎಣ್ಣೆನ ಹಾಕಿ ಎಣ್ಣೆ ಕಾದ ನಂತರ ಇದಕ್ಕೆ ನಾವು ಹಾಕ್ತಾಯಿದ್ದೀವಿ ಸಾಸಿವೆ. ಸಾಸಿವೆನ ಹಾಕಿ ಸಾಸಿವೆ ಸಿಡಿದ ನಂತರ ಇದಕ್ಕೆ ಹಾಕೋಣ ಉದ್ದಿನ ಬೇಳೆ. ಎರಡು ಸ್ಪೂನ್ ಉದ್ದಿನ ಬೇಳೆನ ಹಾಕಿ ಉದ್ದಿನ ಬೇಳೆ ಹೊಂಬಣ್ಣ ಬರೋವರೆಗೂ ಎಣ್ಣೆಯಲ್ಲಿ ಹುರಿಯೋಣ. ಲೋ ಫ್ಲೇಮಲ್ಲಿ ಹುರ್ಕೊಳ್ಳಿ. ನಂತರ ಇದಕ್ಕೆ ನಾವು ಹಾಕ್ತಾಯಿದ್ದೀವಿ ಎರಡು ಕಪ್ ಮೀಡಿಯಮ್ ರವೆ. ಮೀಡಿಯಮ್ ರವೆನ ತಗೋಬೇಕು. ಎರಡು ಕಪ್ ಮೀಡಿಯಮ್ ರವೆನ ತಗೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹುರ್ಕೊಳ್ಳಿ. ಸೀಬಾರ್ದು, ನಿಧಾನಕ್ಕೆ ಲೋ ಫ್ಲೇಮಲ್ಲಿ ಚೆನ್ನಾಗಿ ಎಲ್ಲ ರವೆನೂ ರೋಸ್ಟ್ ಆಗೋ ಥರ ಹುರ್ಕೊಳ್ಳಿ. ನೋಡಿ, ಹೀಗೆ ಕಂಪ್ಲೀಟಾಗಿ ರವೆ ಹುರಿದ ನಂತರ ಇದಕ್ಕೆ ನಾವು ಹಾಕ್ತಾಯಿದ್ದೀವಿ ಒಂದು ಕ್ಯಾರೆಟ್ ತುರಿ, ತೆಂಗಿನಕಾಯಿ ತುರಿ ಒಂದು ಕಪ್, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವು. ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಹೋಟೆಲಲ್ಲಿ ಹೇಗೆ ರವೆ ಇಡ್ಲಿ ಸಿಗುತ್ತೋ ಅದೇ ಟೇಸ್ಟಲ್ಲಿ ನೀವು ಮನೇಲೇ ಮಾಡ್ಕೋಬೋದು. ಹಾಗೆ ನಾವಿಲ್ಲಿ ಹಾಕ್ತಾಯಿದ್ದೀವಿ ಎಂಟರಿಂದ ಒಂಬತ್ತು ಹಸಿಮೆಣ್ಸಿನ್ಕಾಯಿ. ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಹಾಗೆ ಇವಾಗ ನಾವಿಲ್ಲಿ ಸೇರಿಸ್ತಾ ಇದ್ದೀವಿ ಎರಡು ಕಪ್ ರವೆಗೆ ಒಂದು ಕಪ್ ಮೊಸರು, ಹಾಗೆ ಒಂದು ಕಪ್ ನೀರು. ನೀವು ಒಂದು ಕಪ್ ಮೊಸರನ್ನ ಹಾಕ್ಕೊಳ್ಳಿ. ಮೊಸರು ಅರ್ಧ, ನೀರು ಅರ್ಧ, ಆ ಒಂದು ಸಮವಾದಂತಹ ಅಳತೆಯಲ್ಲಿ ನೀವು ಹಾಕ್ಕೋಬೇಕು. ಎರಡನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ.
ಸೊ ಈ ರೀತಿ ಇಡ್ಲಿ ಹಿಟ್ಟನ್ನ ಕಲಿಸ್ಕೊಳ್ಳಿ. ಇಡ್ಲಿ ಹಿಟ್ಟು ಅದಕ್ಕೆ ಬರೋ ಅಷ್ಟು ನೀರನ್ನ ಆ್ಯಡ್ ಮಾಡಿ ನೀವು ಕಲಿಸ್ಕೋಬೇಕಾಗತ್ತೆ. ಎರಡು ಕಪ್ ರವೆಗೆ ನಾವಿಲ್ಲಿ ಒಂದು ಕಪ್ ಮೊಸರನ್ನ ತಗೊಂಡಿದ್ದೀವಿ. ಹಾಗೆ ಇಡ್ಲಿ ಹಿಟ್ಟು ಅದಕ್ಕೆ ಬರೋ ಅಷ್ಟು ನೀರನ್ನ ಹಾಕ್ಕೊಳ್ಳಿ. ಹೀಗೆ ನಾವು ಇಡ್ಲಿ ಮಾಡೋದಕ್ಕೆ ಒಂದು ಪಾತ್ರೆ ನೀರನ್ನ ಇಟ್ಟಿದ್ದೀವಿ. ಹಾಗೆ ಇಲ್ಲಿ ನೀರು ಎಷ್ಟು ಬೇಕೋ ಅಷ್ಟು ಅವಶ್ಯಕತೆ ಇದೆಯೋ ಅಷ್ಟು ನೀರನ್ನ ಹಾಕ್ಕೊಂಡು ನಾವಿಲ್ಲಿ ಇಡ್ಲಿ ಹಿಟ್ಟನ್ನ ರೆಡಿ ಮಾಡ್ಕೋತಾ ಇದ್ದೀವಿ. ಸೊ ಇದಿಷ್ಟೇ ಇಡ್ಲಿ ಹಿಟ್ಟನ್ನ ರೆಡಿ ಮಾಡ್ಕೊಳ್ಳುವಂಥದ್ದು. Rava idli batter is ready. ಈಗ ನಾವು ಇಡ್ಲಿ ಇದಕ್ಕೆ ಮೋಲ್ಡ್ಗೆ ನಾವು ತುಪ್ಪ ಅಥವಾ ಎಣ್ಣೆನ ಸವರ್ಕೊಂಡು ಇಡ್ಲಿನ ಮಾಡ್ಕೊಳ್ಳೋದಕ್ಕೆ ಹಾಕ್ಕೋತಾ ಇದ್ದೀವಿ. ಈ ಕಡೆ ಇಡ್ಲಿ ಪಾತ್ರೆ ನೀರು ಕಾದಿರುತ್ತೆ. ಸೊ ಇಡ್ಲಿನೆಲ್ಲ ಹಾಕಿ ಪ್ಲೇಟ್ಗಳನ್ನ ಇಟ್ಟು ನಾವು ಇಲ್ಲಿ ಒಂದೊಂದು ಟೊಮೊಟೊನ ಇಡ್ತಾ ಇದ್ದೀವಿ. ಫಾರ್ ನಿಮಗೆ ಯಾವುದು, ನೀವು ತೆಂಗಿನಕಾಯಿ ತುರಿ ಅಥವಾ ಕ್ಯಾರೆಟ್ ತುರಿ ಅಥವಾ ನಿಮಗೆ ಏನು ಇಷ್ಟನ ಆ ರೀತಿ ನೀವು ಡೆಕೋರೇಟ್ ಮಾಡ್ಕೋಬೋದು. ನೋಡಿ ಇವಾಗ ವಾವ್, ಸೂಪರ್ ಇಡ್ಲಿ ರೆಡಿ ಆಯಿತು. ಆರಾಮಾಗಿ ನೀವು ಲಂಚ್ ಬಾಕ್ಸ್ಗೆ ಅಥವಾ ನಿಮ್ಮ ಮಕ್ಕಳಿಗೆ ಅಥವಾ ಬೆಳಗಿನ ಬ್ರೇಕ್ಫಾಸ್ಟ್ಗೆ ರವಾ ಇಡ್ಲಿ ಹೋಟೆಲ್ ಶೈಲಿಯಲ್ಲಿ ರೆಡಿ ರೆಡಿ ಮಾಡ್ಕೋಬೋದು. ನೋಡಿ, ಬಿಸಿ ಬಿಸಿ ರವಾ ಇಡ್ಲಿ ಚಟ್ನಿಯೊಂದಿಗೆ ರೆಡಿ ಟು ಟೇಸ್ಟ್. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ನಮ್ಮ ವೀಡಿಯೋಸ್ನ ಶೇರ್ ಮಾಡಿ. ಇನ್ನೂ ಹೆಚ್ಚು ವೀಡಿಯೋಸ್ಗೋಸ್ಕರ ಕಮೆಂಟ್ ಮಾಡಿ. Thanks for watching.